ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ವತಿಯಿಂದ ಮೊದಲಾಗಿ ಇಡೀ ರಾಜ್ಯಕ್ಕೆ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರೋ ಟೈಮಲ್ಲಿ ಈಗ ಈ ತಾನೇ ಟಾರ್ಗೆಟ್ ನ್ಯೂಸು ಪೇಪರ್ ಹೊಸದಾಗಿ ಪೇಪರ್ ಬೇರೆ ಪ್ರಿಂಟ್ ಮಾಡೋವ್ರೆ. ಈ ಮುಖಾಂತರ ನಮ್ಮ ಟಾರ್ಗೆಟ್ ನ್ಯೂಸು ಸುಮಾರು ಕೆಲಸಗಳು ನಮಗೆ ಅಭಿವೃದ್ಧಿ ಕೆಲಸಗಳು ಮಾಡೋಕ್ಕೆ ಅವ್ರನ್ನ ಮಾಡಿರೋ ಕೆಲಸಗಳೆಲ್ಲ ಜನಗಳಿಗೆಲ್ಲ ತೋರಿಸವ್ರೆ. ಒಳ್ಳೆ ಕೆಲಸಗಳು ಮಾಡ್ತಿದ್ದೆ ಮಾಡವ್ರೆ. ಟಾರ್ಗೆಟ್ ನ್ಯೂಸು ಮುಂದಿನ ದಿನಗಳಲ್ಲಿ ಇನ್ನೂ ಬೆಳೀಲಿ ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಇವತ್ತು ಎಲ್ಲ ನಮ್ಮ ಕನ್ನಡ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಪ್ರತಿಯೊಬ್ಬರಿಗೂ. ಏನಪ್ಪ ಇದೇ ಟೈಮಲ್ಲಿ ನಾವು ಹೇಳೋದಕ್ಕೆ ಇದು ಮಾಡ್ತೀವಿ ಅಂದರೆ, ಟಾರ್ಗೆಟ್ ನ್ಯೂಸ್ ಅಂತೇಳಿ ತುಂಬ ವರ್ಷದಿಂದ ನಮ್ಮ ಸಂಘಟನೆಯಲ್ಲೂ ಕೂಡ ಜೊತೆಯಲ್ಲಿ ಸಾಗುತ್ತಾ ಇದ್ದಾರೆ. ಅದೇ ಥರ ಮಾಡ್ಕೊಂಡೋಗಿ ಇವತ್ತು ಹೊಸದಾಗಿ ಪೇಪರ್ ಪ್ರಿಂಟಿಂಗ್ ನ್ಯೂಸ್ ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆ ತುಂಬ ಒಳ್ಳೇದಾಗಲಿ. ಇದೇ ಥರ ರಾಜ್ಯಾದ್ಯಂತ ಇದು ಚೆನ್ನಾಗಿ ಓಡಲಿ, ಚೆನ್ನಾಗಿ ಇದಾಗಲಿ, ಇದೇ ಥರ ಒಳ್ಳೊಳ್ಳೆ ಕೆಲಸ ಮಾಡಲಿ. ಎಲ್ಲೆಲ್ಲಿ ಅವರು ಮೇನು, ಈಗ ನಾವು ಸಂಘಟನೆಯವರು ಎಲ್ಲೋಗಿ ಧ್ವನಿ ಎತ್ತಿದ್ರು ಮೇನ್ ಹಾಕೋದು ಪತ್ರಕರ್ತರಾಗಿರ್ಬೋದು, ಪ್ರೆಸ್ ಆಗಿರ್ಬೋದು, ಇವ್ರು ಮೇನು. ಇವ್ರುಗಳು ಬಂದು ಅದಕ್ಕೆ ನಾವೇನು ಹೇಳಿದ್ರು ಅದು 100 ಸರಿ ಯೋಚನೆ ಮಾಡಿ ಪೇಪರ್ಗೆ ಹಾಕೋದು, ಟಿವಿಯಲ್ಲಿ ಹಾಕೋದೆಲ್ಲ ಮಾಡಿ ಇಂಥವರೆಗೂ ನಮ್ಮ ಸಂಘಟನೆಗಾಗಿರ್ಬೋದು ಪ್ರತಿಯೊಬ್ಬರಿಗೂ ಸಹಕರಿಸಿದ್ದಾರೆ. ಇದೇ ಥರ ಅವ್ರಿಗೂ ತುಂಬ ಒಳ್ಳೇದಾಗಲಿ. ಮಾಡಿರೋರ್ಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದ್ರ ಜೊತೆಗೆ ನಮ್ಮ ಟಾರ್ಗೆಟ್ ಥ್ರೂ ನಮ್ಮ ಜೊತೆಗೆ ನಾವು ಸಂಘಟನೆ ಕಟ್ಟಿ 6 ವರ್ಷ ಆಗಿದೆ. 6 ವರ್ಷದಿಂದನೂ ನಮಗೆ ಅವರು ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಪ್ರತಿಯೊಂದರಲ್ಲೂ ನಮಗೆ ಎಲ್ಲಾ ತರ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಅವ್ರದ್ದು ಟಾರ್ಗೆಟ್ ಥ್ರೂ ಎತ್ತರವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಬೆಳೀಲಿ ಅಂತ ಕೇಳ್ಕೊಂತೀನಿ. ಕನ್ನಡ ಭುವನೇಶ್ವರಿ ತಾಯಿ ಆಶೀರ್ವಾದ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಗುಬ್ಬಿ ತಾಲೂಕು ಅಧ್ಯಕ್ಷ ಯೋಗೀಶ್ ಮಾತಾಡ್ತಾ ಇದ್ದೀನಿ. ಟಾರ್ಗೆಟ್ ಅಂತ ಪೇಪರು ಲಾಂಚ್ ಆಗಿದೆ. ಅದು ನಮ್ಮ ಕನ್ನಡ, ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಹೆಸರು ಮಾಡಲಿ, ಒಳ್ಳೆ ರೀತಿ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಒಂದು ನಮ್ಮ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಒಳ್ಳೆ ರೀತಿಯಲ್ಲಿ ಜೊತೆಲಿ ಬಂದು ಸ್ಪಂದಿಸ್ತಾ ಇದ್ದಾರೆ. ಅವರು ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅಂತ ಹೇಳ್ತಾ ತಾಯಿ ಭುವನೇಶ್ವರಿ ಅವರಿಗೆ ಅವ್ರು ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ ನಾನು ಜೈ ಹಿಂದ್, ಜೈ ಕರ್ನಾಟಕ.